ನಮಸ್ಕಾರ. ಸಾಡೆ ಸಾತ್ ಶನಿ ಕಾಟ ವಿಶೇಷ ನೇರ ಪ್ರಸಾರದ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಶ್ವೇತಾ ಆಚಾರ್ಯ. ಸಾಡೆ ಸಾತ್ ಅಂತ ಅಂದ್ರೆ ಎಂಥವರು ಕೂಡ ಹೆದರುತ್ತಾರೆ. ಏಳೂವರೆ ವರ್ಷದ ಶನಿ ಕಾಟ ಶುರುವಾಯಿತು ಅಂತ ಅಂದ್ರೆ ಎದೆಲಿ ಡವ ಡವ ಶುರುವಾಗತ್ತೆ. ಹಾಗಾದ್ರೆ ಈ ಸಾಡೆ ಸಾತ್ ಶನಿ ಕಾಟದಿಂದ ತಪ್ಪಿಸ್ಕೊಳ್ಳೋದು ಹೇಗೆ? ಸಾಡೆ ಸಾತ್ ಶುರುವಾಯಿತು ಅಂದ್ರೆ ಸಮಸ್ಯೆಗಳು ಬಂತು ಅಂತಾನೆ ಲೆಕ್ಕನ? ಇದರಿಂದ ತಪ್ಪಿಸ್ಕೊಳ್ಳೋದಕ್ಕೆ ಯಾವುದೇ ಮಾರ್ಗ ಇಲ್ವಾ? ಶನಿ ಅಂದ ತಕ್ಷಣ ನಾವೆಲ್ಲರೂ ಹೆದರೋದು ಯಾಕೆ, ಭಯ ಬೀಳೋದು ಯಾಕೆ? ಶನಿ ಕೆಲವರಿಗೆ ಸಾಡೆ ಸಾತ್ನಲ್ಲಿ ತುಂಬಾ ಒಳ್ಳೇದು ಮಾಡಿರುವಂತಹ ಉದಾಹರಣೆ ಕೂಡ ಇದೆ ಅಂತ ಎಷ್ಟೋ ಜ್ಯೋತಿಷಿಗಳು ಸಮಾಧಾನ ಹೇಳಿದ್ರು ಕೂಡ ಜನ ಅದನ್ನ ಕಿವಿಗೆ ಹಾಕೊಳ್ಳೋದಿಲ್ಲ. ಯಾಕಂದ್ರೆ ಸಾಡೆ ಸಾತ್ ಅಂದ ತಕ್ಷಣ ಶನಿ ಕಾಟ, ಶನಿ ಪ್ರಭಾವ ಅಂದ ತಕ್ಷಣ ಕೆಟ್ಟದ್ದೇ ಆಗತ್ತೆ ಅಂತ ಫಿಕ್ಸ್ ಆಗ್ಬಿಡ್ತಾರೆ. ಹಾಗಾದ್ರೆ ಈ ಶನಿಯ ಪ್ರಭಾವದಿಂದ, ಶನಿಯ ಕಾಟದಿಂದ ಹೊರಗುಳಿಯೋದು ಹೇಗೆ? ಈ ಸಮಸ್ಯೆಗೆ ಏನ್ ಪರಿಹಾರ ಇದೆ? ಇವೆಲ್ಲದರ ಬಗ್ಗೆ ಇವತ್ತಿನ ಈ ವಿಶೇಷ ಕಾರ್ಯಕ್ರಮದಲ್ಲಿ ತಿಳಿಸ್ಕೊಡೋದಕ್ಕೆ ನಮ್ಮ ಜೊತೆ ಇದ್ದಾರೆ ಜ್ಯೋತಿಷಿಗಳಾದಂತಹ ಶ್ರೀ ಶ್ರೀಕಂಠ ಶಾಸ್ತ್ರಿಗಳು. ಶಾಸ್ತ್ರಿಗಳೇ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಆ ಶಾಸ್ತ್ರಿಗಳೇ, ಹೆಸರೇ ಹೇಳ್ತಾ ಇದೆ ಸಾಡೆ ಸಾತ್ ಶನಿ ಕಾಟ ಅಂತ. ಸಾಡೆ ಸಾತ್ ಶುರುವಾಯಿತು ಅಂದ್ರೆ ಸಾಕು, ಜನಕ್ಕೆ ಭಯ ಶುರು ಆಗ್ಬಿಡತ್ತೆ. ನೀವೆಷ್ಟೇ ಹೇಳಿದ್ರು, ಯಾಕಂದ್ರೆ ಶನಿಯ ಪ್ರಭಾವ ಇದ್ದಾಗ, ಸಾಡೆ ಸಾತ್ ಇದ್ದಾಗ ಎಷ್ಟೋ ಜನಕ್ಕೆ ತುಂಬಾ ಒಳ್ಳೇದಾಗಿದೆ, ಅವರ ವೃತ್ತಿ ಜೀವನದಲ್ಲಿ ತುಂಬಾ ಮೇಲ್ಸ್ತರಕ್ಕೆ ಹೋಗಿದ್ದಾರೆ, ಅವರ ಪರ್ಸನಲ್ ಲೈಫಲ್ಲಿ ತುಂಬಾ ಒಳ್ಳೇದಾಗಿದ್ದು ಇದೆ. ಸೊ ಹಂಗೆಲ್ಲ ಸಮಾಧಾನ ಹೇಳಿದ್ರು ಸಹ ಜನ ಭಯ ಬೀಳೋದಂತೂ ತಪ್ಪಲ್ಲ. ಈ ಶನಿ ಬರೀ ಕಾಟನೇ ಕೊಡೋದಾ, ಒಳ್ಳೇದು ಮಾಡ್ತಾನ ಹಾಗಾದ್ರೆ ಜನಕ್ಕೆ ಹೇಳೋದಾದ್ರೆ?
ಖಂಡಿತ ಶನಿ ನೋಡಿಲ್ಲ, ಕಳೆದ ವಾರವೂ ಕೂಡ ನಾವು ಶನೈಶ್ಚರನ ಬಗ್ಗೆ ಕುರಿತಾಗಿ ಮಾತಾಡಿದ್ವಿ. ಏನು ಅಂದರೆ, ಶನೈಶ್ಚರ ಒಂಥರ ವಿಚಿತ್ರವಾದ ಗ್ರಹ. ಶಾಸ್ತ್ರಗಳು ನಿರೂಪಿಸಿವೆ ಶನೈಶ್ಚರನನ್ನು ಅತ್ಯಂತ ಕಡುಪಾಪಿ ಅಂತ ಹೇಳಿದೆ. ಒಂದು ಗಾದೆ ಕೂಡ ಇದೆ, ಬುಧ ಕಾಡಿ ಬದುಕಿದವರಿಲ್ಲ, ಶನಿ ಕಾಡಿ ಸಾಯ್ದವರಿಲ್ಲ ಅಂತ. ಆ ಮಟ್ಟಿಗೆ ಈ ಗ್ರಹಗಳು, ಎಲ್ಲ ಗ್ರಹಗಳು ಶನೈಶ್ಚರನ ಅಷ್ಟೇ ನಾವು ಅಂದ್ಕೊಳ್ತಾ ಇದ್ದೀವಿ. ನಾವು ಈ ಸೀರೀಸಲ್ಲಿ ಪ್ರತಿ ಗ್ರಹದ ವಿಶೇಷತೆಗಳು, ಅವರು ಕಾಡುವ ಬಗೆ, ಇವುಗಳನ್ನೆಲ್ಲ ವಿಸ್ತರಿಸೋಣ ಅಂತಕ್ಕಂಥ ಒಂದು ಯೋಚನೆ ಇದೆ. ಶನೈಶ್ಚರ ಮೊದಲು ತಗೊಂಡ್ವಿ, ಯಾಕೆಂತಂದರೆ ಜನಕ್ಕೆ ಶನೈಶ್ಚರ ಅಂದರೆ ಅಷ್ಟು ಭಯ ಇದೆ. ಜನಕ್ಕಷ್ಟೇ ಅಲ್ಲ, ಎಲ್ಲರಿಗೂ, ಅಂದರೆ ದೇವಾನುದೇವತೆಗಳಿಂದ ಹಿಡಿದು ಸಾಮಾನ್ಯರವರೆಗೆ ಈ ಶನೈಶ್ಚರ ಅಂದರೆ ಈ ಪಾಟಿ ಒಂದು ರೀತಿಯ ಭಯ ಇದೆ. ಅದಕ್ಕೆ ಕಾರಣ ಶನೈಶ್ಚರನ ಆ ಪಟ್ಟ. ಶನೈಶ್ಚರ ದುಃಖಂ ದಿನೇಶಾತ್ಮಜಃ ಅಂತ ಶಾಸ್ತ್ರ ಹೇಳುತ್ತೆ. ಶನಿಯಿಂದ ಏನಪ್ಪ ಬರ್ತದೆ ಅಂತಂದರೆ ದುಃಖವೇ. ಅವನು ಅವನು ಪ್ರಕಟ ಮಾಡೋದೇನು, ಅವನು ಸೂಚಿಸೋದೇನು ದುಃಖವನ್ನು ಅಂತ. ಹೀಗಾಗಿ ಶನೈಶ್ಚರ ಅಂದರೆ ನಮಗೆ ನೋವು, ಸಂಕಟ, ದುಃಖ, ವ್ಯಥೆ ಈ ಥರದ್ದೆಲ್ಲ ನಮಗೆ ಅನುಭವಕ್ಕೆ ಬಂದಿರ್ತದೆ. ಅಷ್ಟೇ ಅಲ್ಲ, ಶನೈಶ್ಚರ ಶನೈಶ್ಚರ ಪುರಬರ ಪುರಬಲ ಗ್ರಾಮಾಗ್ರಣಿ ಗ್ರಾಮಾಧಿಪೋವ ಅಂತೆಲ್ಲ ಹೇಳುತ್ತೆ. ಶಸ್ತ್ರ ಸರ್ವಜನೈ ಸವೃತ್ಯ ಬಲವಾನ್.
ಇದೆಲ್ಲವನ್ನ ಶನೈಶ್ಚರ ತಂದುಕೊಡ್ತಾನೆ ಅವನು ಚೆನ್ನಾಗಿದ್ದಾಗ. ಜಾತಕದಲ್ಲಿ ಶನೈಶ್ಚರ ಚೆನ್ನಾಗಿದ್ದರೆ, ನಿಮ್ಮ ಜಾತಕಗಳಲ್ಲಿ ನೀವು ಹುಟ್ಟಿರ್ತೀರ, ಆ ಸಂದರ್ಭದಲ್ಲಿ ಶನೈಶ್ಚರ ಉತ್ತಮ ಸ್ಥಾನದಲ್ಲಿದ್ದರೆ, ಉತ್ತಮ ಸ್ಥಾನ ಅಂತಂದರೆ ನೋಡಿ, ಅವನಿಗೆ ತುಂಬ ಬಲಿಷ್ಠವಾದ ಸ್ಥಾನ ಅಂದರೆ ತುಲಾರಾಶಿ, ಅದು ಅವನ ಉಚ್ಚ ಸ್ಥಾನ. ಅಲ್ಲೇನಾದರೂ ಶನೈಶ್ಚರ ಇದ್ದರೆ ಸಾಮಾನ್ಯವಾಗಿ ಅವರಿಗೆ ತೊಂದರೆ ಆಗೋದಿಲ್ಲ, ಏಳಿಗೆ ಆಗುತ್ತೆ, ಚೆನ್ನಾಗಿ ಅಧಿಕಾರಿಗಳಾಗ್ಬಿಡ್ತಾರೆ, ಜನ ಜನನಾಯಕರಾಗ್ಬಿಡ್ತಾರೆ. ಆ ಥರದ್ದು ಎಷ್ಟೋ ಉದಾಹರಣೆಗಳಿದ್ದಾವೆ. ಇನ್ನು ಆತ ಮಕರ ರಾಶಿಯಲ್ಲಿದ್ದರೆ, ಕುಂಭರಾಶಿಯಲ್ಲಿದ್ದರೆ, ಮಿತ್ರಕ್ಷೇತ್ರಗಳಲ್ಲಿದ್ದರೂ ಕೂಡ ತೊಂದರೆ ಇಲ್ಲ. ಈ ಮೂರು ರಾಶಿಗಳಲ್ಲಿ ಶನೈಶ್ಚರ ಇದ್ದರೆ ನೀವು ಹುಟ್ಟಿದಾಗ ಅದು ನೋಡಿ ತುಂಬ ತುಂಬ ಬಲವನ್ನು, ಅಂದರೆ ನಿಮಗೆ ವಿಶಿಷ್ಟವಾದ ಶಕ್ತಿಯನ್ನು ತಂದುಕೊಡ್ತಾನೆ. ನೀವು ಏನನ್ನೂ ಸಾಧಿಸಬಹುದು. ನಿಮ್ಮ ಕೈ, ನಿಮ್ಮ ನಿಮ್ಮ ಸುತ್ತಮುತ್ತ ಸಾವಿರಾರು ಜನ ಆಳು ಕಾಳು ಮಂದಿ ಆ ಥರದ್ದೆಲ್ಲ ನಿಮ್ಮ ಸೇವೆಗೆ ಸಿದ್ಧರಾಗಿರ್ತಾರೆ. ಆ ರೀತಿಯ ಒಂದು ಅನುಗ್ರಹವನ್ನು ಶನೈಶ್ಚರ ಕೊಟ್ಬಿಡ್ತಾನೆ. ಆದರೆ ಶನೈಶ್ಚರ ಏನಾದರೂ ಜಾತಕದಲ್ಲಿ ದುಸ್ಥಾನದಲ್ಲಿದ್ದರೆ, ವಸ್ತುತಃ ಗ್ರಹಗಳ್ಯಾರೂ ಶತ್ ಏನು ದ್ವೇಷಿಗಳಲ್ಲ, ಏನು ಅವ್ರ ಕಂಟಕ ಕಾರಣ ಕಾರಣೀಕರ್ತರೂ ಅಲ್ಲ. ಜಾತಕದಲ್ಲಿ ಏನಾದರೂ ದುಸ್ಥಾನದಲ್ಲಿದ್ದರೆ ಮಾತ್ರ ಅವರು ಸೂಚಿಸ್ತಾರೆ. ಗ್ರಹಾಹ ನತು ಕರ್ಮ ಫಲದಾಯಕಾಹ. ಅವರೇ ತಾವು ನಿಮಗೆ ಕೆಟ್ಟದ್ದನ್ನು ಆರೋಪ ಮಾಡಿ ಕೆಟ್ಟದ್ದನ್ನು ಹೊರಿಸೋದಿಲ್ಲ. ನಾವೀಗ ಯಾರೋ ಒಬ್ಬರ ಪರಿಸ್ಥಿತಿಯನ್ನು ಗಮನಿಸ್ಕೊಂಡಾಗ ಯಾರೋ ಜೈಲಿಗೆ ಹೋಗಿರ್ತಾರೆ, ಇನ್ಯಾರೋ ಯಾವುದೋ ಬಂಧನದಲ್ಲಿರ್ತಾರೆ, ಇನ್ಯಾವುದೋ ಒಂದು ಸಂಕಟದಲ್ಲಿ ಪತನ ಆಗಿರುತ್ತೆ, ಅಧಿಕಾರ ಕಳ್ಕೊಂಡು ಬಿಟ್ಟಿರ್ತಾರೆ, ನೆಲಕ್ಕುರುಳಿ ಬಿಟ್ಟಿರ್ತಾರೆ. ಇದಕ್ಕೆಲ್ಲ ಶನಿನೇ ಕಾರಣ ಅಂದರೆ ಅದು ತಪ್ಪಾಗುತ್ತೆ. ನಾವು ಮಾಡಿಕೊಂಡಂಥ ಕಥೆ ವ್ಯಥೆಗಳಿಂದ ತಾನೇ ಆ ಥರದ್ದು ಪ್ರಾಪ್ತಿ ಬಂದಿರುತ್ತೆ. ಅದನ್ನು ಸೂಚಿಸ್ತಾರೆ ಗ್ರಹಗಳು. ಅವರ ದಶಾಭುಕ್ತಿ ಕಾಲ ಬಂದ ಕೂಡಲೇ ಗ್ರಹಗಳು ಇಂಥದ್ದನ್ನು ಆಲೋಚನೆ ಬಂದ್ಬಿಡುತ್ತೆ, ಕೆಟ್ಟ ಆಲೋಚನೆ. ಇಷ್ಟು ದಿವಸ ಇಲ್ಲಿಲ್ಲ ರೀ, ಇಷ್ಟು ದಿವಸ ತುಂಬ ಚೆನ್ನಾಗಿದ್ದ, ಇದ್ದಕ್ಕಿದ್ದಾಗೆ ಹೀಗಾಗ್ಬಿಟ್ಟಿದ್ದಾನೆ. ಈಗ ಮಕ್ಕಳು ಓದುವಾಗ ಎಸ್ ಎಸ್ ಎಲ್ ಸಿವರೆಗೂ ತುಂಬ ಚೆನ್ನಾಗಿ ರ್ಯಾಂಕ್ ಸ್ಟೂಡೆಂಟ್ಸ್ ಅವರು, ಮಾತಿಲ್ಲ. ಯಾವಾಗ ಪಿ ಯು ಸಿ ಮೆಟ್ಲು ಹತ್ತಾರೋ ಮುಗಿದೋಯ್ತು, ಇನ್ಯಾರದ್ದೋ ಸಂಘ, ಇನ್ಯಾರದ್ದೋ ಚಟ, ಇನ್ಯಾವುದೋ ಹೀಗೆ. ಕಾರಣ ಏನಪ್ಪ ಅಂದರೆ ಆ ಸಂದರ್ಭದಲ್ಲಿ ಆ ಗ್ರಹಗಳು ಸೂಚಿಸ್ತಕ್ಕಂಥ ಒಂದು ಆ ಪ್ರಭಾವದಿಂದಾಗಿ ಬುದ್ಧಿ ಭ್ರಮಣೆ ಆಗ್ಬಿಡುತ್ತೆ ನಮಗೆ, ಆಲೋಚನಾ ಶಕ್ತಿ ಕಳ್ಕೊಂಡು ಬಿಡ್ತೀವಿ. ಇದು ವಸ್ತುತಃ ಆಗೋದು ನಮಗೆ. ಎಲ್ಲರ ಬುದ್ಧಿ ಅವ್ರ ಕೈಯಲ್ಲೇ ಇದ್ದರೂ ಕೂಡ ನಾವು ಅಂದ್ಕೋತೀವಷ್ಟೇ, ನನ್ನ ಕೈಯಲ್ಲಿದ್ದೆ, ನಾನು ತಾನೇ ನಿರ್ಣಯ ಮಾ ನಾನು ತಾನೇ ನಿರ್ಣಯ ಮಾಡೋದು ಅಂತ. ನಮ್ಮ ಹುಚ್ಚು ಭ್ರಮೆ ಅದು. ದೇವತೆಗಳು ಆಯಾ ಸಂದರ್ಭದಲ್ಲಿ ದೇವ ಒಂದು ವಿಷಯ, ಒಂದು ಮಾತಿದೆ, ಒಂದು ದೇವ ದೇವಡವರು ಒಂದು ಒಂದು ಪುಸ್ತಕವನ್ನು ಬರೆದಿದ್ದರು.
ಅದರಲ್ಲಿ ಏನು ಹೇಳ್ತಾರೆ ಅಂತಂದರೆ, ಅವರು ದೇವತೆಗಳು ನ್ಯಾಯಪರರು, ನಮ್ಮನ್ನು ಶಿಕ್ಷಿಸೋದಕ್ಕೆ ನಮಗೆ ಹಿತವಾದ ದುಶ್ಚಟಗಳನ್ನೇ ಆಯ್ಕೆ ಮಾಡ್ಕೊಳ್ತಾರಂತೆ. <laughs> ದೇವತೆಗಳು ಯಾವಾಗಲೂ ನ್ಯಾಯಪರರಾಗಿರ್ತಾರಂತೆ. ಹಾಗಾಗಿ ನಮ್ಮನ್ನು ಶಿಕ್ಷಿಸಬೇಕು ಅಂತ ಏನಾದ್ರು ಅವ್ರಿಗೆ ಅನ್ಸಿದ್ರೆ, ಅಂದರೆ ಅವ್ರಿಗೆ ಯಾಕೆ ಅನ್ಸುತ್ತೆ ಅಂದರೆ ನಮ್ಮ ಮಾಡಿದ ಕೆಲಸಗಳಿಂದಾಗಿ ನಮಗೆ ಹಿತವಾದ ದುಶ್ಚಟವನ್ನು, ಹಿತವಾದ ಸ್ ಇನ್ಯಾವುದೋ ಒಂದು ಸಂಘವನ್ನು, ಇನ್ಯಾರ್ದೋ ಬೇಡದ ಬಾ ಕುದುರೆ ಬಾಲುವೋ ಮತ್ತೊಂದೋ ಇನ್ನೇನೋ ಲಕ್ಷ ಇದೆಯಲ್ಲ ಅಂಥದಕ್ಕೊಂದು ಅಂಟಿಸಿಬಿಟ್ಬಿಡ್ತಾರಂತೆ. ಕೊನೆಗೆ ಅದು ನಮಗೆ ಹೇಗೆ ತಿನ್ನುತ್ತೆ ಅಂದರೆ ಮನದೊಳಗಣ ಕಿಚ್ಚು ಮನವ ಸುಟ್ಟಲ್ಲದೆ ಅನ್ನೋ ಹಾಗೆ ನಾವು ಮಾಡಿಕೊಂಡಂಥ ಚಟವೋ ಮತ್ತೊಂದು ಅಂಟ್ಕೊಂಡಂಥದ್ದು ನಮ್ಮನ್ನೇ ಅದು ಇಲ್ಲವಾಗಿಸ್ಬಿಡುತ್ತೆ, ಒಂದು ದಿವಸ ಭಸ್ಮ ಆಗಿಸ್ಬಿಡುತ್ತೆ. ಇಂಥದ್ದನ್ನೆಲ್ಲ ಗ್ರಹಗಳು ಸೂಚಿಸ್ತಾರೆ ಆಯಾ ಸಂದರ್ಭಗಳಲ್ಲಿ. ಹೀಗಾಗಿ ಆಗಾಗ ಆಗಾಗ ಪರಿಶೀಲನೆ ಮಾಡಿಕೊಂಡು ಅದಕ್ಕೇನು ಅದರ ಪರಿಹಾರ, ಕ್ರೂರಗ್ರಹ ದಶಾಕಾಲೇ ಶಾಂತಿಂ ಕುರ್ಯಾತ್ ವಿಧಾನತಃ ತತಃ ಶುಭಮಾಪ್ನೋತಿ ಅಂತ ಋಷಿಗಳು ಹೇಳಿದ್ದಾರಪ್ಪ. ದೊಡ್ಡವರು ಹೇಳಿದ ಮಾರ್ಗದಲ್ಲಿ ನಾವು ನಡಿಬೇಕು. ಇಲ್ಲ ಅಂತಂದರೆ ಏನಾಗುತ್ತೆ ಅಂದರೆ ಸಮಸ್ಯೆಗಳನ್ನು ಎದುರಿಸ್ತಲೇ ಇರಬೇಕಾಗತ್ತೆ. ಆ ರೀತಿ ಶನೈಶ್ಚರ ನಮಗೆ ತುಂಬ ಭಯವನ್ನು, ನಮ್ಮ ಬಲವನ್ನೇ ಕಸಿದು ಬಿಡ್ತಕ್ಕಂಥ ಒಂದು ಗ್ರಹ. ಅದು ಎಲ್ಲಿ ದುಸ್ಥಾನದಲ್ಲಿದ್ದಾಗ ಇದನ್ನು ಪರಿಶೀಲಿಸ್ಕೊಳ್ಬೇಕು, ಇದನ್ನು ತಿಳಿ ಹೇಳಬೇಕು ಅಂತಲೇ ಈ ಒಂದು ಕಾರ್ಯಕ್ರಮ. ಏನು ಭಯಪಡಿಸ್ತಕ್ಕಂಥದ್ದಲ್ಲ. ನೀವು ಶನೈಶ್ಚರ ಏನಪ್ಪ ಹೀಗೆ ಭಯಪಡಿಸ್ತಾ ಇದೆ ನೋಡಿ, ಈ ಈ ಚಾನಲ್ನ ಜವಾಬ್ದಾರಿ ಏನು ಅಂದರೆ ಇದರ ತಿಳಿವನ್ನು, ಸ್ಪಷ್ಟ ತಿಳಿವನ್ನು ನಿಮ್ಮ ನಿಮ್ಮ ಮುಂದೆ ವಿಸ್ತರಿಸೋದು, ನಿಮ್ಮ ಬಿತ್ತರಿಸೋದು, ನಿಮಗೆ ತಿಳಿಪಡಿಸೋದು ಅದಾಗಿದೆ. ಹೀಗಾಗಿ ನೀವೆಲ್ಲ ಭಯಪಡಬೇಕಾದ್ದಿಲ್ಲ. ಏನು ದೇವಾನುದೇವತೆಗಳು ನಮ್ಮನ್ನು ಚಿತ್ರಹಿಂಸೆ ಮಾಡೋಕ್ಕೆ ಏನು ಅವರು ಅವರ ಆಯಾ ಪಟ್ಟಗಳನ್ನು ತಗೊಂಡಿಲ್ಲ, ನಾ ಮಾಡಿಕೊಂಡಂಥ ಏನೋ ಎಡವಟ್ಟುಗಳಿಂದಾಗಿ ಈ ಥರ ಆಗ್ತಾ ಇರುತ್ತೆ. ಹೀಗಾಗಿ ಒಳ್ಳೆಯ ದಾರಿ ಹೋಗಬೇಕಾಗತ್ತೆ. ಒಳ್ಳೆಯ ದಾರಿ ಯಾವಾಗ ನಾವು ಆಯ್ಕೆ ಮಾಡ್ಕೋಬೇಕು ಅದು ಬಹಳ ಮುಖ್ಯವಾದ ಸಮಯ. ಆ ತಿರುವನ್ನು ಸೂಚಿಸ್ತಕ್ಕಂಥ ಕಾರ್ಯಕ್ರಮ ಅಷ್ಟೇ ಇದು. ಹೀಗಾಗಿ ಯಾರು ಗಾಬರಿಯಾಗಿ ಧಾವಂತಕ್ಕೊಳಗಾಗಿ ಇನ್ನೇನೋ ತಲೆ ಮೇಲೆ ಬಿದ್ದುಬಿಡ್ತು ಆ ಶನೈಶ್ಚರನಿಂದ ಅಂತ ಹೇಳಿ ಯೋಚನೆ ಮಾಡಬೇಕಾದಿಲ್ಲ. ಇದನ್ನು ಅರ್ಥ ಮಾಡ್ಕೊಂಡು ನಾವು ಸಾಗಬೇಕು.
ಓಕೆ, ಎಸ್ ಶಾಸ್ತ್ರಿಗಳೇ, ಈಗ ಶನಿಕಾಟ ಶುರುವಾಯಿತು ಅಂತ ಅಂದ್ರೆ ಯಾರು ಸಹ ಭಯ ಬೀಳಬೇಕಾಗಿಲ್ಲ, ಆದರೆ ಎಚ್ಚರಿಕೆಯಿಂದ ಇರಬೇಕು.
ಹೌದು
ಯಾಕಂದ್ರೆ ಒಂದಷ್ಟು ಜೀವನದಲ್ಲಿ ನಿರ್ಧಾರಗಳನ್ನ ತೆಗೆದುಕೊಳ್ಳುವಾಗ ಒಂದು ಸ್ವಲ್ಪ ಎಚ್ಚರ ವಹಿಸಬೇಕು ಅಂತ ಹೇಳ್ತೀರಿ. ಹಾಗಾಗಿ ಅಂತಹ ಎಚ್ಚರಿಕೆ ವಹಿಸಬೇಕು ಅಂದ್ರೆ ಪ್ರತಿಯೊಬ್ಬರಿಗೂ ಗೊತ್ತಾಗಬೇಕು ನನ್ನ ರಾಶಿಗೆ ಈಗ ಸಾಡೆ ಸಾತಿ ಶುರು ಆಗಿದೆಯಾ ಇಲ್ವಾ ಅಂತ.
ಚ ಹೌದು
ಯಾವ್ಯಾವ ರಾಶಿಗೆ ಈಗ ಸಾಡೆ ಸಾತ್ ಶುರುವಾಗಿದೆ?
ಹೌದು ನೋಡಿ, ಈಗ ಸಹಜ ಶನೈಶ್ಚರ ಯಾವ ರಾಶಿಯಲ್ಲಿ ಇದ್ದಾನೋ ಆ ರಾಶಿಯ ಹಿಂದಿನ ಮನೆ ಮತ್ತು ಮುಂದಿನ ಮನೆ ಇದನ್ನು ಶನೈಶ್ಚರ ಆಳ್ತಾನೆ. ಈಗ ಉದಾಹರಣೆಗೆ ಕುಂಭರಾಶಿಯಲ್ಲಿ ಶನೈಶ್ಚರ ಇದ್ದಾನೆ. ಕುಂಭರಾಶಿ ಒಳ್ಳೆಯ ಸ್ಥಾನ ಅವನಿಗೆ, ಸ್ವಕ್ಷೇತ್ರವೂ ಹೌದು, ಮೂಲ ತ್ರಿಕೋಣ ಸ್ಥಾನವೂ ಹೌದು, ಅಂಥದ್ದೊಂದು ರಾಶಿ. ಇಲ್ಲಿ ಶನೈಶ್ಚರ ಇದ್ದಾಗ ಮಕರ ರಾಶಿಗೂ ಇದೆ, ಕುಂಭರಾಶಿಗೂ ಇದೆ, ಮೀನರ ಮುಂದೆ ಇರತಕ್ಕಂಥ ಮೀನರಾಶಿ. ಇದು ಶನೈಶ್ಚರನ ಬಹಳ ವಿಶೇಷವಾದ ಒಂದು ಗುಣ.
ಬೇರೆ ಗ್ರಹಗಳಿಗೆ ಒಂದು ರಾಶಿ ಸಂಚಾರ ಮಾಡಿದ್ರೆ ಮುಗಿದೋಯ್ತು, ಅಲ್ಲಿ ಅಷ್ಟು ಬಿಟ್ಟೆ ಅವರು ಇನ್ನೆಲ್ಲೋ ಬೇರೆ ಕಡೆ ಅವರ ಪ್ರಭಾವ ತೋರಿಸಲ್ಲ, ಅವರ ಆಟ ಏನೂ ನಡೆಯಲ್ಲ. ಶನೈಶ್ಚರ ಹಾಗಲ್ಲ, ತಾನು ಇರೋ ಹಿಂದಿನ ಮನೆ, ಮುಂದಿನ ಮನೆ, ತಾನಿರೋ ಮನೆ, ಹೀಗೆ ಅವನು, ಹೀಗಾಗಿ ಅವನು ಬಹಳ ವಿಶೇಷ ಗ್ರಹ. ಬೇರೆ ಎಲ್ಲ ಗ್ರಹಗಳಿಗೆ ಹೋಲಿಸಿದ್ರೆ ಶನಿ ಹೀಗಾಗಿ ಅವನಿಗೊಂದು ವಿಶೇಷ ಸ್ಥಾನ ಇದೆ. ಹೀಗೆ ಈಗ ಮಕರ ರಾಶಿಯವರಿಗೆ ದ್ವಿತೀಯದ ಶನೈಶ್ಚರ ಏನಪ್ಪ ಮಾಡ್ತಾನವನು? ಎರಡನೇ ಮನೆಯಲ್ಲಿದ್ದಾಗ ನೋಡಿ ನಿಮ್ಮ ಮಾತು ಕಠಿಣವಾಗ್ತಾ ಹೋಗುತ್ತೆ, ವಾಕ್ ಪಾರುಷ್ಯ ಬರ್ತದೆ, ಮಾತಿನಲ್ಲಿ ಜಗಳಗಳು ಉಂಟಾಗುತ್ತೆ, ಕುಟುಂಬ ಸ್ಥಾನ ಅದು. ಹೀಗಾಗಿ ಕುಟುಂಬದವ್ರ ಜೊತೆಗೆ ಜಗಳ ಆಡ್ಕೊಳ್ತಕ್ಕಂಥ ಸಾಧ್ಯತೆ. ಶನೈಶ್ಚರ ಚೆನ್ನಾಗಿದ್ದಾನಲ್ಲ, ಚೆನ್ನ ನಿಮ್ಮ ಜಾತಕದಲ್ಲೂ ಶನೈಶ್ಚರ ಚೆನ್ನಾಗಿದ್ದರೆ, ಈಗ ಚೆನ್ನಾಗಿದ್ದರೆ ಹಣ ಹರಿದು ಬರುತ್ತೆ, ಕುಟುಂಬದಲ್ಲಿ ಹಿರಿಯರ ಜೊತೆಗೆ ಸಂಘ ಏರ್ಪಾಡಾಗುತ್ತೆ, ದೊಡ್ಡವರ ಏನು ಭೇಟಿಯಾಗುತ್ತೆ, ಅಂಥವ್ರ ಸಂಪರ್ಕ ಏರ್ಪಾಡಾಗುತ್ತೆ. ಸಹ ವಿದ್ಯಾರ್ಥಿಗಳಿಗೆ ಆಲಸ್ಯ ಇರೋದಿಲ್ಲ, ಆಲಸ್ಯ ಹೋಗುತ್ತೆ. ಇಲ್ಲ ನಾನು ಓದ್ತೀನಿ, ಹೆಚ್ಚಿನ ಶ್ರಮ, ಶನೈಶ್ಚರ ಶ್ರಮದಾಯಕ. ಹೀಗಾಗಿ ಇಪ್ಪತ್ನಾಲ್ಕು ಗಂಟೆ ನಾನು ಓದು, ಹೆಚ್ಚಿನ ಪ್ರಮಾಣ ಓದಕ್ಕೆ ಮೀಸಲಾಗಿಡ್ತೀನಿ, ಈ ಥರದ್ದು ಒಂದು ಆಸಕ್ತಿ ಬರ್ತದೆ. ಅಕಸ್ಮಾತ್ ಶನೈಶ್ಚರ ನಿಮ್ಮ ಜಾತಕದಲ್ಲಿ ವೀಕಾಗಿದ್ದ, ಈಗ ಚೆನ್ನಾಗಿದ್ದಾನೆ, ಆದರೂ ಅದು ಪ್ರಭಾವ ಎಳೆಯುತ್ತೆ, ಆಲಸ್ಯ ಬಂದ್ಬಿಡುತ್ತೆ, ಇನ್ಯಾರದ್ದೋ ಸಂಘ ಬಂದ್ಬಿಡುತ್ತೆ, ಇನ್ಯಾರದ್ದೋ ಯೋಚನೆಗಳು ಬರುತ್ತೆ. ಬೇಡದೇ ಇರತಕ್ಕಂಥವರ ಆಲೋಚನೆಗಳನ್ನು ಮಾಡಿ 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 ಕೊನೆಗೆ ನಾವು ತೊಗೊಂಡಿದ್ದೇನು ಎಕ್ಸಾಮಲ್ಲಿ ಸೊನ್ನೆ, ಈ ಥರ ಆಗೋ ಸಾಧ್ಯತೆ ಇರುತ್ತೆ. ಇನ್ಯಾವುದೋ ವ್ಯವಹಾರಕ್ಕೆ ತುತ್ತಾಗ್ಬಿಡ್ತೀರ. ಕುಟುಂಬದ ಶನಿ ಇದ್ದಾಗ ಕುಟುಂಬದಿಂದ ಹೊರಗಿರ, ನನಗೆ ಮನೆಯೇ ಸೇರಲ್ಲ ರೀ, ಮನೆ ಬೇಡ ಅನ್ಸ್ಬಿಡುತ್ತೆ. ಆ ರೀತಿಯ ಒಂದು ತೊಡ ಎಷ್ಟು ಜನ ಇಲ್ಲ. ಆ ಥರದ್ದೊಂದು ಪ್ರಭಾವಕ್ಕೆ ಶನೈಶ್ಚರ ಗುರಿ ಮಾಡ್ತಾನೆ ನಮ್ಮನ್ನು. ಅವನು ವೈರಾಗ್ಯಕಾರಕ. ಹೀಗಾಗಿ ಮನೆ, ಮಠ, ಸಂಸಾರ ಏನು ಬೇಡಪ್ಪ, ಎಲ್ಲರೂ ಹೋಗ್ಬೇಡ, ಒಂಟಿಯಾಗಿ ಏಕಾಂತತೆ ಬಂದ್ಬಿಡುತ್ತೆ. ಒಂಟಿಯಾಗಿರೋಣ, ಯಾವ ಸಂಘವೂ ಬೇಡ, ಯಾವ ಕುಟುಂಬದವರು ಬೇಡ ಅನ್ಸ್ಲಿಕ್ಕೆ ಶುರುವಾಗುತ್ತೆ. ಅದೇ ನಿಮಗೆ ಕುಂಭರಾಶಿಯಲ್ಲಿದ್ದಾನೆ, ಜನ್ಮ ಶನಿ, ಜನ್ಮ ಶನೈಶ್ಚರ ಆರೋಗ್ಯವನ್ನು ಹಾಳು ಮಾಡಿಬಿಡ್ತಾನೆ. ನಿಮ್ಮ ಜಾತಕದಲ್ಲಿ ಏನಾದರೂ ಶನೈಶ್ಚರ ದುಸ್ಥಾನದಲ್ಲಿದ್ದರೆ, ಅಷ್ಟಮದಲ್ಲೋ ಅಥವಾ ಇನ್ಯಾವುದೋ ಒಂದು ಷಷ್ಠ ಇಂಥ ಕ್ಷೇತ್ರದಲ್ಲಿದ್ದಾಗ ವಿಪರೀತವಾದ ಖರ್ಚು. ಬೆಳಗಾಗೆದ್ದರೆ ಹಾಸ್ಪಿಟ್ಲಿಗೆ ಓಡೋಗ್ಬೇಕು, ಬೆಳಗಾಗೆದ್ದರೆ ಇನ್ಯಾರದ್ದೋ ಒಂದು, ಈ ರೀತಿಯಲ್ಲಿ ವಿಪರೀತವಾದ ಖರ್ಚು ಮಾಡೋದು ಅಷ್ಟೇ ಅಲ್ಲದೆ ದೇಹವನ್ನು, ಶರೀರವನ್ನು ತಿಂದು ಹಾಕ್ತಾನೆ. ಕಾಲು ನೋವು ಬರುತ್ತೆ, ಊತ, ಬಾವು ಇವುಗಳಿಗೆಲ್ಲ ತಂದು ಕೊಡ್ತಕ್ಕಂಥವನು. ಅಷ್ಟೇ ಅಲ್ಲ, ಅವನಿಗೆ ಕಫ ಮತ್ತು ವಾತ ರೋಗವನ್ನು ತಂದು ಕೊಡ್ತಾನೆ, ತಲೆ ಸಿಡಿದು ಹೋಗುತ್ತೆ, ಶಿರೋ ಊರ್ಧ್ವಾಂಗ ರೋಗಾನ್ವಿತ ಅಂತ. ಪಾಪಗ್ರಹಗಳು ಜನ್ಮದಲ್ಲಿದ್ದರೆ ತಲೆ ಸಿಡಿತ, ತಲೆ ಭಾರ, ಕೊರಳು ಭಾರ, ಇದೆಲ್ಲ ಈ ಭಾಗ ಕತ್ತಿನಿಂದ ಮೇಲ್ಭಾಗ ಎಲ್ಲ ಕಣ್ಣಿನ ಬಾಧೆ, ಇವುಗಳನ್ನೆಲ್ಲ ಸೂಚಿಸ್ತಾನೆ ಶನೈಶ್ಚರ. ಒಂದಲ್ಲ ಒಂದು ಎಲ್ಲ ಗ್ರಹಗಳಿಗೂ ಅದರದೇ ಆದ ಶಕ್ತಿ, ಕಾಟ ಕೊಡಲಿಕ್ಕೆ, ಸೂಚನೆ ಮಾಡಲಿಕ್ಕೆ ಶಕ್ತಿ ಇದೆ. ಶನೈಶ್ಚರ ಕೊಡ್ತಕ್ಕಂಥದ್ದು ಈ ರೀತಿಯಲ್ಲಿ. ಅವನು ವಸ್ತುತಃ ಆಯುಷ್ಯಂ ಭಯಂ ಮರಣಂ ಪತಿತತಾಂ ದುಃಖಾವಮಾನಾಮಯಾನ್, ಅವಮಾನ ತಂದು ಕೊಡ್ತಾನೆ, ದುಃಖವನ್ನು ತಂದು ಕೊಡ್ತಾನೆ, ಪತಿತವಾಗ್ತಕ್ಕಂಥದ್ದು, ಇರ್ತಕ್ಕಂತಹ ಸ್ಥಾನ ಅಲುಗಾಡ್ಲಿಕ್ಕೆ ಶುರುವಾಗುತ್ತೆ. ಏನಪ್ಪ ನಾನು ಇರ್ತೀನ ಇಲ್ವಾ, ಈ ಅಧಿಕಾರದಲ್ಲಿ ಈ ಪಟ್ಟದಲ್ಲಿ ಇರ್ತೀನ ಇಲ್ವಾ, ಈ ಥರದ್ದೆಲ್ಲ ಭಯಗಳು ಶುರುವಾಗ್ಬಿಡುತ್ತೆ.
ಈ ರೀತಿ ಸಂಕಟವನ್ನು ತಂದುಕೊಡ್ತಾನೆ. ಇನ್ನು ಮೀನರಾಶಿ ಗಮನಿಸ್ಕೊಂಡ್ರೆ ನೋಡಿ, ವ್ಯಯದಲ್ಲಿರ್ತಾನೆ ಶನಿ. ವಿಪರೀತವಾದ ವ್ಯಯ ಉಂಟಾಗುತ್ತೆ. ಅನಗತ್ಯವಾಗಿ ಇನ್ಯಾರದ್ದೋ ಸಮಸ್ಯೆಯನ್ನು ತಗೊಂಡು ಹೋಗಿ ನೀವು ಎಳ್ಕೊಂಬಂದು ನಿಮ್ಮ ತಲೆ ಮೇಲೆ ಕುತ್ಕೊಂಡು ನೀವು ಅದಕ್ಕೆ ಒಂದಷ್ಟು ದುಡ್ಡು ಖರ್ಚು ಮಾಡಿ ಬೇಕಾ ಇದೆಲ್ಲ ನನಗೆ ಅಂತ ಅನ್ಸ್ಲಿಕ್ಕೆ ಶುರುವಾಗುತ್ತೆ. ಕಾಲಿನ ಬಾಧೆ ಶುರುವಾಗುತ್ತೆ, ಸಂಕಟಗಳು. ವ್ಯ ವ್ಯಯ ಅಂದ್ರೇನು? ನಷ್ಟ ಅಂತ. ಆಪ್ತರನ್ನೆಲ್ಲ ಕಳ್ಕೊಳ್ತೀರಾ, ತುಂಬ ಹಿತವಾದವರು ದೂರ ಆಗ್ಬಿಡ್ತಾರೆ. ಇರ್ತಕ್ಕಂತಹ ಸ್ಥಾನವು ಬಲವನ್ನು, ವ್ಯಯ ಅಂದರೆ ಎಲ್ಲ ರೀತಿಯ ವ್ಯಯ ರೀ, ಇದನ್ನೆಲ್ಲ ತಂದು ಕೊಡ್ತಾನೆ ಅವನು. ಹೀಗೆ ಒಂದೊಂದು ರಾಶಿಗೆ ಒಂದೊಂದು ರೀತಿಯಲ್ಲಿ ಕಾಡ್ತಾನೆ ಶನೈಶ್ಚರ, ಅದು ಸೂಚಿಸ್ತಾನೆ. ಹೀಗಾಗಿ ಯಾವ ರಾಶಿಯವರು ಅರ್ಧಾಷ್ಟಮ ಶನಿ, ವೃಶ್ಚಿಕ ರಾಶಿಯವರಿಗೆ ಈ ನಿಮ್ಮ ವಾಹನ ಅಥವಾ ನಿಮ್ಮ ಭೂಮಿ ಅಥವಾ ನಿಮ್ಮ ಯಾರೋ ಬಂಧುಗಳು ಅಥವಾ ಮಿತ್ರರು ಇಂಥವ್ರ ಬಗ್ಗೆ ಸಣ್ಣದಾಗಿ ಅನುಮಾನ ಶುರುವಾಗುತ್ತೆ. ಏನು ಇದು ಹೌದಾ, ಇವನು ನನಗೆ ಹೆಲ್ಪ್ ಮಾಡ್ತಾ ಇದ್ದಾನ ಅಥವಾ ನನ್ನ ಜೊತೆಗೆ ಇದಾನ ಇಲ್ವಾ, ಇದು ಏನು ಮಸಲತ್ತು ನಡೀತಾ ಇದೆ, ಬಂಧುಗಳ ಜೊತೆಗೆ ಏನೋ ವ್ಯವಹಾರ, ಹಳೆಯ ವ್ಯವಹಾರ ತಗಾದೆ ಕಿತ್ಕೊಂಡ್ಬಿಡುತ್ತೆ. ಈ ಥರದ್ದೆಲ್ಲ ಶುರುವಾಗ್ತಕ್ಕಂಥದ್ದು ವೃಶ್ಚಿಕ ರಾಶಿ ಅವರಿಗೆ. ಯಾಕೆಂದರೆ ಅರ್ಧಾಷ್ಟಮ ಶನಿ ಕಾರಣದಿಂದಾಗಿ. ಕರ್ಕಟಕ ರಾಶಿಯವರಿಗೆ ಅಷ್ಟಮ ಶನಿ ಕೇಳಬೇಕಾ, ಅಷ್ಟಮ ಶನಿ ಹೆಗಲೇರಿದಾನೆ ನೋಡ್ಕೊಳ್ಳಿ ಅಂತ ಮಾತೇ ಇದೆ. ಹೀಗೆ ಅಷ್ಟಮ ಅನ್ನೋದೇನು ನಷ್ಟ, ವೈಫಲ್ಯ ಬರುತ್ತೆ, ವಿರೋಧಗಳು ಬರುತ್ತೆ, ಇನ್ಯಾರದ್ದೋ ಜಗಳಗಳು, ನಿಂದೆ, ಅವಮಾನಗಳು ಬರ್ತಕ್ಕಂಥದ್ದು, ಅಳು, ದುಃಖಂ ದಿನೇಶಾತ್ಮಜ ಅಂತ ಹೇಳಿರ್ತಕ್ಕಂಥದ್ದು ಕರೆಕ್ಟಾಗಿ ಸೂಟ್ ಆಗೋದು ಕರ್ಕಟಕ ರಾಶಿಗೆ. ಹಾಗಾಗತ್ತೆ ಶನೈಶ್ಚರನಿಂದಾಗಿ. ಜಾತಕದಲ್ಲಿ ಶನೈಶ್ಚರ ಚೆನ್ನಾಗಿದ್ದರೆ ಯೋಚನೆ ಮಾಡಬೇಡಿ. ಈಗ ಶನೈಶ್ಚರ ಚೆನ್ನಾಗಿದ್ದಾನೆ, ಈ ಕಾರಣದಿಂದಾಗಿ ಏನು ಅಂಥ ತೊಂದರೆಗಳನ್ನಾಗಲ್ಲ. ಸಣ್ಣ ಪ್ರಮಾಣದಲ್ಲಿ ಏನೋ ಒಂದು ಹೊಡೆತ ಪೆಟ್ಟು ಬೀಳುತ್ತೆ ಅಷ್ಟು ವಿನಃ ಗಾಬರಿ ಆಗಬೇಕಾದಿಲ್ಲ. ಇದಕ್ಕೆ ಜಾತಕವನ್ನು ಪರಿಶೀಲಿಸಿಕೊಳ್ಬೇಕು ಅನ್ನೋ ಕಾರಣಕ್ಕೆ ಅದು ಇದೇನಪ್ಪ ಅಂತಂದರೆ ಇದರಿಂದನೇ ಜಗತ್ತು ಅಂತಲೂ ಯೋಚನೆ ಮಾಡಬಾರ್ದು. ಅತಿಯಾಗಿ ಆಲಂಬನೆ ಅತಿ ಅತಿ ಸರ್ವತ್ರ ವರ್ಜಿಯೇತ್ ಅಂತ ಹೇಳಿದೆ ನೋಡಿ. ಪ್ರಾಮಾಣಿಕವಾಗಿ ಹೇಳ್ತಾ ಇದ್ದೀನಿ, ಎಷ್ಟೋ ಜನ ಜ್ಯೋತಿಷಿಗಳ ಬಳಿ ಹೋಗ್ತೀರಾ, ಈ ರೀತಿಯ ಒಂದು ಮಾತುಗಳನ್ನು ಕೇಳಿದ ಕೂಡಲೇ ನಿಮಗೇನಾಗುತ್ತೆ, ಮೊದಲಿಗೆ ಬ್ಲ್ಯಾಂಕ್ ಆಗುತ್ತೆ. ಏನಪ್ಪ ಹೀಗಿದೆಯಲ್ಲ ನನ್ನ ಪರಿಸ್ಥಿತಿ ಅಂತ ಅನ್ಸ್ಲಿಕ್ಕೆ ಶುರುವಾಗುತ್ತೆ. ಗಾಬರಿ ಆಗಬೇಡಿ. ನೋಡಿ, ಡಿ ವಿ ಜಿಯವರು ಒಂದು ಮಾತು ಹೇಳ್ತಾರೆ, ಸಹಿಸುವುದಲ್ಲದೆ ಮುಗಿಯದಾವದಶೆ ಬಂದೊಡಂ. ಕೆಲವೊಮ್ಮೆ ಸಂದರ್ಭಗಳು ನೀವು ಯಾವುದೇ ಅಧಿಕಾರದಲ್ಲಿರಿ, ನೀವು ಎಷ್ಟೇ ದುಡ್ಡು ಸಂಪಾದಿಸಿರಿ, ನೀವು ಎಷ್ಟೇ ದೊಡ್ಡವರ ಸಂಪರ್ಕ ಇರಲಿ, ನಿಮಗೆ ಏನು ಅನುಭವಕ್ಕೆ ಬರಬೇಕು ಅದು ಅನುಭವಿ ಅವಶ್ಯಂ ಅನುಭೋಕ್ತವ್ಯಂ ಗತಂ ಜನ್ಮ ಶುಭಾಶುಭಂ ಅಂತ. ನಿಮ್ಮ ಅನುಭವಿಸದೆ ನೀವು ದಾಟ್ಲಿಕ್ಕಾಗೋದಿಲ್ಲ. ಹೀಗಾಗಿ ನೀವು ಏನು ಬರುತ್ತೋ ಅದು ಬಂದೇ ಬರುತ್ತೆ ರೀ, ಬಂದೇ ಬರುತ್ತೆ. ಹೀಗಾಗಿ ನೀವು ಕಂಗಾಲಾಗಿ ಇನ್ನೂ ಇಪ್ಪತ್ತೈದು ಲಕ್ಷ ದೇವಸ್ಥಾನಗಳನ್ನು ಸುತ್ತಿದ್ರು, ಅಷ್ಟು ಪರಿಹಾರ ಮಾಡಿಸಿದ್ರು ಕೂಡ ಕೊನೆಗೆ ನಿಮಗೆ ತಪ್ಪಿಲ್ಲ, ಬರುತ್ತೆ. ಹಾಗಿದ್ರೆ ಏನು, ಯಾಕಿದೆಲ್ಲ ಮತ್ತೆ ಪರಿಹಾರ, ಪೂಜೆ, ಮತ್ತೊಂದು ದೇವಸ್ಥಾನ ಯಾಕಪ್ಪ ಬೇಕು, ಯಾಕಪ್ಪ ಅಂತಂದರೆ ಇನ್ನು ಮೇಲಾದರೂ ಒಳ್ಳೆಯ ಸಂಪರ್ಕ ಏರ್ಪಾಡಾಗಲಿ, ಇನ್ನು ಮೇಲಾದರೂ ನಾನು ಆಲೋಚನೆ ಮಾಡ್ತಕ್ಕಂಥದ್ದು ಒಳ್ಳೆಯದನ್ನು. ಇಷ್ಟು ದಿವಸ ನಾನು ಆಯ್ಕೆ ಮಾಡ್ಕೊಂಡು ತಾನೇ ಹಾಳಾಗಿದ್ದು, ಈಗಲಾದರೂ ಒಂದು ಒಳ್ಳೆಯದನ್ನು ಆಯ್ಕೆ ಮಾಡಿಕೊಳ್ಳೋಣ, ಒಳ್ಳೆಯವರ ಸಂಘ, ಇಂಥವರಿಂದಾಗಿ ನನಗೆ ಮಾರ್ಗದರ್ಶನ ಆದರೆ ಬದುಕು ಸರಿ ಹೋಗುತ್ತೆ ಅಂತ ಅಂಥದ್ದೊಂದು ಸೂಚಿಸುತ್ತೆ. ಈ ಆರಾಧನೆಗಳಿಂದ ಆಗೋ ಫಲ ಏನಪ್ಪ ಅಂದರೆ ಒಳ್ಳೆಯ ದಾರಿಗೆ ನಮ್ಮನ್ನು ಕರ್ಕೊಂಡು ಹೋಗೋದು. ಇದಕ್ಕಿಂತ ಸರಳವಾಗಿ, ಇದಕ್ಕಿಂತ ಸ್ಪಷ್ಟವಾಗಿ ನಾನು ಹೇಳಲಾರೆ, ಅರ್ಥ ಮಾಡ್ಕೋಬೇಕು ಜನ. ಇದು ನಮ್ಮ ಉದ್ದೇಶ ಇದೆ.
ಓಕೆ ಸರ್,
ಈಗ ಏನು ಗೊತ್ತಾ, ಏನು ಎಲ್ಲ ಸಾಮಾನ್ಯರಿಗೆ ಏನಾಗುತ್ತೆ ಭಯ.
ಹೌದು ಹೌದು.
ಯಾರು ಈಗ ನೂರು ಜನ ನೂರು ಥರ ಹೇಳ್ತಾರೆ, ಇವರು ನೂರೈವತ್ತು ಥರ ಅರ್ಥ ಮಾಡ್ಕೊಳ್ತಾರೆ.
ಹ್ಮ್ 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 ಹ್ಮ್
ಇದನ್ನು ಹೇಗಪ್ಪ ಬಿಡಿಸ್ಕೊಳ್ಳೋದು ಅಂತಂದರೆ ಉತ್ತಮರ ಸಂಪರ್ಕ ಆಗಬೇಕು ಅಷ್ಟು ವಿನಃ ಇನ್ನೇನೂ ಇಲ್ಲ.
ಹ್ಮ್
ನಿಮ್ಮ ಬುದ್ ನಿಮಗೆ ಅರಿವಾಗಬೇಕು. ನನಗೆ ಅರಿವಾಗೋದು ಯಾವಾಗಪ್ಪ ಅಂದರೆ ಭಗವಂತನ ಕೃಪೆ ಆಗಬೇಕು ಅದಕ್ಕೂ ಕೂಡ. ಹೀಗಾಗಿ ನೀವು ಅರಿವ ಜನರೇ ಅರಿವನ್ನು ತಂದುಕೊಳ್ಬೇಕು. ನಾನು ಯಾವುದು ಸರಿ ತಪ್ಪು ಗೊತ್ತಾಗ್ತಾ ಇಲ್ಲ ಪಾಪ, ಅದಕ್ಕೆ ಇಂಥದ್ದೊಂದು ಪೂಜೆ ಶನೇಶ್ವರನಿಗೆ ಹೋಗಿ ನಮಸ್ಕಾರ ಹಾಕಿದ್ರೆ ನಿನ್ನ ಬುದ್ಧಿಗೆ ಎಂತೂ ರಕ್ಷಮಿಚ್ಛಂತಿ ಬುದ್ಧಿಯ ಸಂಯೋಜಯಂತಿ ತಮ್.
ಹ್ಮ್ ಹ್ಮ್.
ಯಾರು ಶರಣಾಗ್ತಾರೋ ಅವರಿಗೆ ಬುದ್ಧಿಯಲ್ಲೇ ವ್ಯತ್ಯಾಸ ಮಾಡಿಬಿಡ್ತಾನಂತೆ ಭಗವಂತ. ಆಯ್ತಪ್ಪ, ಇಷ್ಟು ದಿವಸ ತಪ್ಪು ತಪ್ಪಾಗಿ ಅರ್ಥ ಮಾಡ್ಕೊಂಡು ನೀವು ಎಡವಟ್ಟು ಮಾಡಿಕೊಂಡೆ, ಇನ್ಮೇಲಾದರೂ ಒಳ್ಳೆಯ ಸಂಘ ಇದನ್ನು ಆಯ್ಕೆ ಮಾಡ್ಕೊ ಅಂತ ಬುದ್ಧಿಗೆ ಅವನು ಅರಿವಿಗೆ ಅವನು ವಿವೇಚನೆ ಕೊಟ್ಬಿಡ್ತಾನೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.